ನಮಸ್ತೆ ಸ್ನೇಹಿತರೆ, ಇದು ಒಂದು ಲ್ಯಾಂಡು ಎರಡು ಎಕರೆ ಮೂವತ್ತು ಕುಂಟೆ ಐತೆ ಸ್ನೇಹಿತರೆ. ಇದು ಮೈಸೂರು ಪ್ಯಾಲೇಸಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಐತದೆ ಸ್ನೇಹಿತರೆ. ಮುಖ್ಯಮಂತ್ರಿ ವರ್ಣ ಕ್ಷೇತ್ರದಿಂದ ಒಂದು ಎಂಟು ಕಿಲೋಮೀಟ್ರ್ ಐತದೆ. ಕೆಂಪು ಮಣ್ಣು ಸ್ನೇಹಿತರೆ. General property ಇದು. ಒಂದು ಬೋರ್ವೆಲ್ ಐತೆ ಸ್ನೇಹಿತರೆ. ಒಂದು ಎಂಟು ಟೀಕ್ ಮರ ಐತೆ ಸ್ನೇಹಿತರೆ. ಒಂದು ಕುಂಟೆಗೆ ಒಂದು ಲಕ್ಷದ ಮೂವತ್ತು ಸಾವಿರ ಹೇಳ್ತವ್ರೆ. ರೇಟಲ್ಲಿ ನೆಗೋಷಿಯಬಲ್ ಐತಿದೆ ಸ್ನೇಹಿತರೆ. ಫಾರ್ಮ್ ಹೌಸ್ಗೆ ಒಳ್ಳೆ ಲ್ಯಾಂಡು ಸ್ನೇಹಿತರೆ ಇದು. ಇದ್ರ ಬಗ್ಗೆ ಏನಾದರೂ ಹೆಚ್ಚಾಗಿ ಮಾಹಿತಿ ಬೇಕಾದ್ರೆ ಈ ಮೇಲ್ಗಡೆ ಕೊಟ್ಟಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ.